Hello, welcome back to the my channel. ಯಾರೆಲ್ಲ Malenada hudugi bindu YouTube ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡಿದ್ರಿಂದ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ನು ನಿಮಗೆ ಮೊದಲೇ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಮಳೆಗಾಲದಲ್ಲಿ ಯಥೇಚ್ಛವಾಗಿ ಬರುವಂತಹ ಈ ರೀತಿಯಾದಂತಹ ಹಸಿರು ಕಲರ್ ಹುಳ ಹಾಗೆ ಕಂಬಳಿ ಹುಳ ಇವಕ್ಕೆಲ್ಲ ತುಂಬ ಒಳ್ಳೆ ಪೆಸ್ಟಿಸೈಡ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟೆಲ್ಲ ಹುಳುಗಳಾಗಿದೆ. ಈ ಹುಳುಗಳನ್ನೆಲ್ಲ ತೆಗೆದು ಹಾಕಬೇಕಲ್ವ, ಅದಕ್ಕೋಸ್ಕರ ನಾವು ಮೊದಲಿಗೆ ಏನು ಮಾಡಬೇಕು ಅಂದರೆ ನಮಗೆ ಕಂಡು ಕಂಡಿದ್ದು ಕೈ ಕಣ್ಣಿಗೆ ಕಂಡಿರೋ ಹುಳುಗಳನ್ನು ನಾವು ಕೈಯಿಂದ ಕಿತ್ತು ಅದನ್ನು ಎಸಿಬೇಕಾಗತ್ತೆ. ದೂರ ಎಸಿರಿ, ಇಲ್ಲ ಸಾಯಿಸಿದ್ರೂ ಪರವಾಗಿಲ್ಲ. ಈ ಕಂಬಳಿ ಹುಳುಗಳ ಕಾಟದಿಂದ ನಾನು ಎಲ್ಲ ಗುಲಾಬಿ ಗಿಡದ್ದು ಎಲ್ಲ ಎಲೆಗಳನ್ನು ತಿಂದು ಹಾಕಿದ್ದೆ. ಅದಕ್ಕೋಸ್ಕರ ನಾನು ಎಲ್ಲ ಎಲೆಗಳನ್ನು ಕೂಡ ಕಿತ್ತು ಬಿಸಾಕಿದ್ದೀನಿ. ನಮ್ಮ ಸಿರ್ಸಿ ಕಡೆ ತುಂಬಾ ಮಳೆ ಆಗಿರೋದ್ರಿಂದ ನನಗೆ ಯಾವುದೇ ರೀತಿಯಾದಂತಹ ಕೀಟನಾಶಕ ಹೊಡೆಯೋದಕ್ಕೆ ಆಗಿರಲಿಲ್ಲ. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಇದರಿಂದ ಇವಾಗ ನಾವು ಕೀಟನಾಶಕ ಹೊಡೆಯೋದ್ರಿಂದ ಗಿಡಗಳಿಗೆ ಸರಿಯಾಗಿ ಕೂ ಕೂತ್ಕೊಳ್ಳುತ್ತೆ. ಅಟ್ಲೀಸ್ಟ್ ಒಂದು ಅವರ್ ಆದರೂ ನಾವು ಹೊಡೆದಿರುವಂಥ ಔಷಧಿ ಗಿಡಕ್ಕೆ ತಾಗಬೇಕು. ಅದಕ್ಕೋಸ್ಕರ ನಾನು ಸರಿಯಾಗಿ ಮಳೆ ಬಿಟ್ಟಿರೋ ಟೈಮ್ನಲ್ಲೇ ಈ ಔಷಧಿಗಳನ್ನು ಹೊಡ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಔಷಧಿ ಹೊಡಿಬೇಕಾದ್ರೆ ಒಂದೇ ಬೆಳಗಿನ ಜಾವ ಹೊಡಿಬೇಕು, ಇಲ್ಲ ಅಂತಾದರೆ ರಾತ್ರಿ ಸಂಜೆ ಟೈಮ್ನಲ್ಲಿ ಹೊಡಿಬೇಕಾಗತ್ತೆ. ಆ ಟೈಮ್ನಲ್ಲಿ ನಮಗೆ ಕೀಟಗಳು ಯಥೇಚ್ಛವಾಗಿ ಕಾಣಸಿಗುತ್ತೆ ಮತ್ತು ಕೀಟಗಳು ಇದ್ದರೆ ಸತ್ತು ಕೂಡ ಹೋಗುತ್ತೆ. ಮತ್ತು ಗಿಡಗಳಿಗೆ ಮುತ್ತಿಗೆ ಹಾಕೋದನ್ನು ಅಂದರೆ ಗಿಡಗಳಿಗೆ ಬರೋದು ಕಡಿಮೆ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಡೇಲಿಯಾ ಗಿಡಗಳಿಗೆ ಎಲ್ಲದಕ್ಕೂ ನಾನು ಔಷಧಿನ ಹೊಡ್ಕೊಳ್ತಾ ಇದ್ದೀನಿ. ನೀವು ಈ ಪೆಸ್ಟಿಸೈಡ್ನ ಯಾವುದೇ ರೀತಿ ಗಿಡಕ್ಕೆ ಬೇಕಾದರೂ ಹೊಡ್ಕೊಬೋದು. ತರಕಾರಿ ಗಿಡಕ್ಕೆ ಹೊಡಿಬೋದು, ಹಾಗೆ ಗುಲಾಬಿ ಗಿಡ, ಸೇವಂತಿಗೆ ಗಿಡ, ಡೇಲಿಯಾ ಗಿಡ, ಯಾವುದೇ ಗಿಡಕ್ಕೆ ಬೇಕಾದರೂ ಹೊಡ್ಕೊಬೋದು. ಹಾಗೆ ಇದು ಟೂ ಇನ್ ಒನ್ ಗೊಬ್ಬರ ರೀತಿಯೂ ಕೆಲಸ ಮಾಡುತ್ತೆ, ಹಾಗೆ ಕೀಟನಾಶಕವಾಗಿ ಕೂಡ ಕೆಲಸ ಮಾಡುತ್ತೆ. ಮೊದಲಿಗೆ ಇಲ್ಲಿ ನಾನು ಒಂದು ಪಾತ್ರೆನ ತೊಗೊಳ್ತಾ ಇದ್ದೀನಿ, ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಪ್ಯಾಕೆಟ್ ಆಗುವಷ್ಟು ಕ್ಲೀನಿಂಗ್ ಪ್ಲಸ್ ಶಾಂಪೂನ ಹಾಕ್ಕೊಳ್ತಾ ಇದ್ದೀನಿ. ಇದೇ ಶಾಂಪು ಹಾಕಬೇಕು ಅಂತ ಏನೂ ಇಲ್ಲ, ನೀವು ಯಾವುದೇ ಶಾಂಪು ಬೇಕಾದರೂ ಹಾಕ್ಬೋದು. ಇಲ್ಲ ಅಂತಾದರೆ ಲಿಕ್ವಿಡ್ ಹ್ಯಾಂಡ್ ವಾಶ್ ಬರುತ್ತಲ್ವ, ಹ್ಯಾಂಡ್ ವಾಶ್ ಬೇಕಾದರೂ ಹಾಕ್ಬೋದು. ಇಲ್ಲ ಅಂತಾದರೆ ಪಾತ್ರೆ ತೊಳೆಯೋ ಲಿಕ್ವಿಡ್ ಬರುತ್ತಲ್ವ, ಅದನ್ನು ಕೂಡ ಹಾಕ್ಕೊಬೋದು. ನೆಕ್ಸ್ಟು ಒಂದು ಅರ್ಧ ಲೀಟ್ರ್ ಜಗ್ಗನ್ನು ತೊಗೊಳ್ತಾ ಇದ್ದೀನಿ. ಅರ್ಧ ಲೀಟ್ರ್ ಜಗ್ಗಿಗೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ನಾನು ಇಲ್ಲಿ ಇದು ಎಂತ ಹೇಳಿ ನೀರುಳ್ಳಿ ಸಿಪ್ಪೆ ಇರುತ್ತಲ್ವ, ಅದನ್ನು ನೈಟ್ ಫುಲ್ ನೆನೆಸಿಟ್ಬಿಟ್ಟು ಅದರದ್ದು ಕಲರ್ ಬಿಟ್ಕೊಳ್ಳುತ್ತದೆಲ್ಲ. ಇದಿಷ್ಟು ಪಿಂಕ್ ಆಗಿದೆ ಅಂತ ಅಂದ್ಕೊಂಬೇಡಿ, ಇಷ್ಟು ಪಿಂಕ್ ಆಗೋದಿಲ್ಲ. ಅದು ಏನಾಯಿತು ಅಂದರೆ ಬೀಟ್ರೂಟ್ ಸಿಪ್ಪೆ ಇರುತ್ತಲ್ವ, ಅದನ್ನು ಕೂಡ ಅದಕ್ಕೆ ಹಾಕಿದ್ದೆ. ನೀವು ಬೀಟ್ರೂಟ್ ಸಿಪ್ಪೆ ಬೇಕಂದರೆ ಹಾಕೊಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಬೀಟ್ರೂಟ್ ಸಿಪ್ಪೆ ಹಾಕಿದ್ದಕ್ಕೆ ಇಷ್ಟು ಪಿಂಕಾಗಿ ಬಂದಿದೆ ಅದು. ಖಾಲಿ ಬೆಳ್ಳುಳ್ಳಿ ಸಿಪ್ಪೆ ಹಾಗೆ ಈರುಳ್ಳಿ ಸಿಪ್ಪೆ ಸಿಕ್ಕಿದ್ರು ಹಾಕೊಬೋದು. ನಾನಿಲ್ಲಿ ಬರೀ ಈರುಳ್ಳಿ ಸಿಪ್ಪೆನ ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈರುಳ್ಳಿ ಸಿಪ್ಪೆ ಸಿಕ್ಕಿಲ್ಲ, ನಮಗೆ ಒಂದಿನ ಫುಲ್ ನೆನೆಸಿಡೋದಕ್ಕೆ ಆಗಲ್ಲ ಅಂತ ಆದರೆ ಬೆಳ್ಳುಳ್ಳಿನ ಒಂದು ಹತ್ತು ಎಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ನೀರಿನಲ್ಲಿ ಒಂದು ಅರ್ಧ ಗಂಟೆ ಆಗೋಷ್ಟು ನೆನೆಸಿಟ್ಬಿಟ್ಟು ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಬೋದಾಗತ್ತೆ. ಹಾಗೆ ಇಲ್ಲಿ ಇದ್ರ ಜೊತೆಗೆ ನಾನು ಮತ್ತೆ ಒಂದು ಲೀಟ್ರ್ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀರುಳ್ಳಿ ಸಿಪ್ಪೆನ ನೀರಿನಲ್ಲಿ ಅರ್ಧ ಲೀಟ್ರ್ ನೀರನ್ನು ಅಲ್ಲಿ ಹಾಕಿ ನೆನೆಸಿಟ್ಬಿಟ್ಟು ಅರ್ಧ ಲೀಟ್ರಿಗೆ ನಾವು ಒಂದು ಲೀಟ್ರ್ ನೀರನ್ನು ಸೇರಿಸ್ಬೇಕಾಗತ್ತೆ.
ಈಗ ಇದಕ್ಕೆ ನಾನು ನೀಮ್ ಆಯಿಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀಮ್ ಆಯಿಲ್ ಎಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ ಅಂದರೆ ಒಂದು ಸ್ಪೂನ್ ಆಗುವಷ್ಟು ನೀಮ್ ಆಯಿಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೂವರೆ ಲೀಟ್ರಿಗೆ ಒಂದು ಸ್ಪೂನ್ ಆಗುವಷ್ಟು ನೀಮ್ ಆಯಿಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹುಳುಗಳ ಕಾಟ ಜಾಸ್ತಿ ಇದೆ ಅಂತಾದರೆ ನೀವು ಒಂದೂವರೆ ಸ್ಪೂನ್ ಬೇಕಾದರೂ ಸೇರಿಸ್ಕೊಬೋದು, ಇಲ್ಲ ಎರಡು ಸ್ಪೂನ್ ಬೇಕಾದರೂ ಸೇರಿಸ್ಕೊಬೋದು. ನಾನು ಈ ಕೀಟನಾಶಕನ ಖಾಲಿ ಡೇಲಿಯಾ ಗಿಡಕ್ಕೆ ಮಾತ್ರ ಹೊಡಿತಾ ಇದ್ದೀನಿ. ಅದಕ್ಕೋಸ್ಕರ ಇದನ್ನು ನಾನು ಅಂದರೆ ನನ್ನ ಡೇಲಿಯಾ ಗಿಡದಲ್ಲಿ ಇನ್ನೂ ಹುಳುಗಳು ಆಗಿಲ್ಲ, ಅದಕ್ಕೋಸ್ಕರ ನಾನು ಒಂದು ಸ್ಪೂನ್ ಆಗುವಷ್ಟು ಮಾತ್ರ ನೀಮ್ ಸ್ಪ್ರೇನ ಸೇರಿಸ್ಕೊಂಡಿದ್ದೀನಿ, ನೀಮ್ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ನೀರಿನ ಜೊತೆಗೆ ಆ ನೀಮ್ ಆಯಿಲ್ ಇರುತ್ತಲ್ವ, ಅದು ಸೇರಿಸ್ಕೊಬೇಕಾಗತ್ತೆ. ಅಂದರೆ ಮಿಕ್ಸ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ ನಾವು. ನೀವು ಖಾಲಿ ನೀಮ್ ಆಯಿಲ್ ಹಾಗೆ ನೀರನ್ನು ಕೂಡ ಹಾಕಿಬಿಟ್ಟು ಸ್ಪ್ರೇ ಮಾಡ್ಕೊಬೋದು. ಒಂದು ಲೀಟ್ರ್ ನೀರಿಗೆ ಒಂದು ಒಂದು ಸ್ಪೂನ್ ಆಗುವಷ್ಟು ನೀಮ್ ಆಯಿಲನ್ನು ಖಾಲಿ ಹಾಕಿಬಿಟ್ಬೇಕಾದ್ರೂ ಹೊಡಿಬೋದು, ಇಲ್ಲ ಅಡುಗೆ ಸೋಡಾನ ಮಿಕ್ಸ್ ಮಾಡಿ ಹೊಡೆದ್ರೂ ಕೂಡ ಹೋಗುತ್ತೆ. ಇಲ್ಲ ಅಂತ ಆದರೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಅದನ್ನು ಕೂಡ ಹಾಗೆ ಸ್ಪ್ರೇ ಮಾಡ್ಬೋದು. ನೀರಿನಲ್ಲಿ ಸೇರಿಸ್ಬಿಟ್ಟು ಹಾಗೆ ಸ್ಪ್ರೇ ಕೂಡ ಮಾಡ್ಕೊಬೋದು. ಇವಾಗ ಇದನ್ನು ನಾನು ಒಂದು ಸ್ಪ್ರೇ ಪಾಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ನನ್ನ ಎಲ್ಲ ಡಾಲಿಯಾ ಗಿಡಗಳಿಗೂ ಇದೇ ರೀತಿಯಾಗಿ ಸ್ಪ್ರೇ ಮಾಡ್ತಾ ಬರ್ತಾಯಿದ್ದೀನಿ. ಸ್ಪ್ರೇನ ಬೆಳಗ್ಗೆ ಮಾಡಬೇಕು, ಇಲ್ಲ ಸಂಜೆ ಹೊತ್ತಿನಲ್ಲಿ ಮಾಡಿ. ಇದು ಮಾತ್ರ ಕಾಯಂ, ಯಾಕೆ ಅಂದರೆ ಕಡ್ಡಾಯವಾಗಿ ನೀವು ಬೆಳಗ್ಗೆ ಅಥವಾ ಸಂಜೆನೇ ಮಾಡಲೇಬೇಕಾಗುತ್ತೆ. ಬಿಸಿಲು ಟೈಮ್ನಲ್ಲಿ ಹಾಕಿದರೆ ಗಿಡಗಳಿಗೆ ತಡ್ಸ್ಕೊಳ್ಳೋ ಅಷ್ಟು ಶಕ್ತಿ ಇರೋದಿಲ್ಲ. ಒಂದು ಸೈಡ್ನಲ್ಲಿ ಬಿಸಿಲು ಬಿಸಿಲು ಬೀಳ್ತಾ ಇರುತ್ತಲ್ವ, ಅದಕ್ಕೋಸ್ಕರ ಅದಕ್ಕೆ ತಡ್ಸ್ಕೊಳ್ಳೋ ಅಷ್ಟು ತಾಕತ್ತಿರೋದಿಲ್ಲ ಗಿಡಗಳಿಗೆ. ಹಾಗೆಯೇ ಕೀಟಗಳು ಕೂಡ ಬಿಸಿಲು ಟೈಮ್ನಲ್ಲಿ ಹೊರಗಡೆ ಇರೋದಿಲ್ಲ, ಎಲ್ಲಾದರೂ ಮುಚ್ಚಿ ಕುತ್ಕೊಂಡಿರುತ್ತೆ. ಅದಕ್ಕೋಸ್ಕರ ನಾವು ಬೆಳಗ್ಗೆ ಅಥವಾ ಸಂಜೆ ಟೈಮ್ನಲ್ಲಿ ಹೊಡಿಬೇಕಾಗತ್ತೆ. ಹಾಗೆ ನೀವು ಇದನ್ನು ಸ್ಪ್ರೇ ಮಾಡಬೇಕಾದ್ರೆ ಗಿಡದ ಎಲೆ ಇರುತ್ತಲ್ವ, ಎಲೆ ಕೆಳಭಾಗದಲ್ಲಿ ಕೂಡ ಇದನ್ನು ಹೊಡಿಬೇಕಾಗತ್ತೆ. ನಾನು ಗಿಡಗಳ ಎಲೆ ಕೆಳಭಾಗದಲ್ಲಿ ಕೂಡ ಇದನ್ನು ಹೊಡೆದಿದ್ದೀನಿ. ಹಾಗೆ ನಮ್ಮನೇಲಿ ಮೊದಲನೇ ಹೂವು ಡೇರೆ ಬಿಟ್ಟಿದೆ, ಡೇರೆ ಹೂವು ಬಿಟ್ಟಿದೆ ನೋಡಿ. ಈ ಕಲರು ಫಸ್ಟ್ ಹೂವನೇ ಇದು ನಮ್ಮ ಮನೇಲಿ. ಹೇಗಿದೆ ನಮ್ಮನೆ ಡೇಲಿಯ ಗಿಡ? ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಉಪಯೋಗಕ್ಕೆ ಬಂತಾ, ಯೂಸ್ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವು ನೀರುಳ್ಳಿ ಸಿಪ್ಪೆ ಹಾಕೋದ್ರಿಂದ ಗಿಡಗಳಿಗೆ ಒಳ್ಳೆ ಪೋಷಕಾಂಶ ಕೂಡ ಸಿಗುತ್ತೆ. ಅದಕ್ಕೋಸ್ಕರ ನಾನು ನೀರುಳ್ಳಿ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ನೀರುಳ್ಳಿ ಸಿಪ್ಪೆ ನೀರಿನಲ್ಲಿ ನೆನೆಸ್ಬಿಟ್ಟು ಹಾಕೋದ್ರಿಂದ ಒಳ್ಳೆ ಪೋಷಕಾಂಶನೂ ಸಿಗುತ್ತೆ, ಹಾಗೆ ಅದರದ್ದು ಸ್ಮೆಲ್ ಒಂಥರ ಘಾಟಾಗಿರುತ್ತಲ್ವ, ಅದಕ್ಕೋಸ್ಕರ ಆ ಕೀಟಗಳಿಗೆ ಕೂಡ ಅದು ಹತ್ತಿರ ಬರೋದಕ್ಕೆ ಬಿಡೋದಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Love you all, bye bye. ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.